Guys, welcome back to my YouTube channel. ಇವತ್ತೇನಪ್ಪ ಅಂದರೆ ಡೇ 2. ಇವತ್ತು ಪೇಪರ್ ಎತ್ತಬೇಕು, ಮತ್ತು ತಿರ್ಗಾ ಮತ್ತೆ ಪೀಡ್ ಹಾಕ್ಬೇಕು ಕೋಳಿಗಳಿಗೆ. ಮತ್ತೆ ಎಲ್ಲ ಐತೆ, ಬೇಕಾದ್ರೆ ನೋಡಿ. ಪೇಪರ್ ಎತ್ತಬೇಕು ಇವಾಗ. ಪೂರ್ತಿ ಪೇಪರೆಲ್ಲ ಎತ್ತಬೇಕು, ತೋರಿಸ್ತೀನಿ. ಗೈಸ್ ನೋಡಿ, ಈ ಥರ ಪೇಪರ್ ಎತ್ತಾಕ್ಬೇಕು ಕ್ಲೀನಾಗೆ. ಗೈಸ್ ನೋಡಿ, ಈ ಥರ ಗ್ಯಾಪ್ ಕೊಡೋಂಗಿಲ್ಲ, ತೋರ್ಸಮ್ಮ ಅದನ್ನ. ಆ ಥರ ಗ್ಯಾಪ್ ಕೊಡೋಂಗಿಲ್ಲ, ಈ ಥರ ಪೂರ್ತಿ ಇರಬೇಕು, ಕೋಳಿಗಳು ಒಡ್ಡಾಡೋಂಗಿಲ್ಲ. ಈಗ ನೀರು ಮಾಡಬೇಕು. ನೋಡ್ಬೋದು, ಎಲ್ಲ ಮನೆ ತಗೊಂಡು ಮಡಗಿದ್ದೀವಿ ಪೀಡೊಂದು ನೀರಿನದ್ದ. ಇದಕ್ಕೆಲ್ಲ ಪೀಡ್ ಹಾಕ್ಬೇಕೀಗ ನೋಡಿ, ಈ ಥರ ಪೀಡ್ ಹಾಕಬೇಕು ಎಲ್ಲದಕ್ಕೂ. ಒಂದು ಜಗ್ ಪೀಡು ಒಂದಕ್ಕೆ ಹಾಕ್ಬೇಕು ನೋಡಿ, ಈ ಥರ ಹಾಕ್ಬೇಕು. ಇದಿರೋ ಎಲ್ಲದಕ್ಕೂ ಹಾಕ್ಬೇಕು. ಈ ಥರ ನೀರು ನಾವು ಮಡಗಿದ್ದೀವಲ್ಲ, ಅದೆಲ್ಲದಕ್ಕೂ ಹಾಕ್ಬೇಕು. ಏನಂದರೆ ಕೋಳಿ ಒಡ್ಡಾಡ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಹಾಕೋದು ಇದನ್ನ. ಚಿಕ್ಕತ್ತವೆಲ್ಲ ಪೀಡ್ ಇರಬೇಕು ಅಂತ. ಇಷ್ಟು ನೋಡ್ಬೋದು, ಈ ಮನೆ ಮುಗೀತೆಲ್ಲ ನೋಡಿ, ಈ ಮನೆ ಎಲ್ಲ ಮಾಡಿದ್ದೀವಿ ನೋಡಿ. ಒಂದು ಪೀಡೊಂದು ಒಂದು ನೀರೊಂದು ಹಂಗೆ ಮಡಗಿದ್ದೀವಿ. ಇವಾಗ ಆ ಮನೆಗೆ ಹೋಗ್ಬೇಕು. ಆ ಮನೆ ಪೇಪರ್ ಎತ್ತಾಕಿ ನೀರು ನಾವು ಮಾಡ್ಬೇಕು ತಿರ್ಗಾ, ಮತ್ತು ಪೀಡ್ ಹಾಕಬೇಕು. ನೀರನ್ನ ಎತ್ತಾ ಇದ್ದೀನಿ. ಈ ಮನೆವ ಆ ಮನೆ ಮುಗೀತು. ಡೈಲಿ ಬೆಳಗ್ಗೆ ಸಂಜೆ ಎತ್ತಿ ನೀರನ್ನ ಚೇಂಜ್ ಮಾಡ್ಬೇಕಿದ್ದು, ನೀರನ್ನ ಹೊಸ ನೀರು ಮಾಡಬೇಕು. ಗೈಸ್ ನೋಡ್ಬೋದು, ಮುಗೀತು. ಪೇಪರ್ ಎತ್ತಿ ಪೀಡೊಂದು ಜೋಡಿಸಿ ಎಲ್ಲ ನೀರು ಪೀಡೆಲ್ಲ ಹಾಕಾಯ್ತು. ನೀರನ್ನ ಒಂದು ಮಾಡಬೇಕು ನೋಡಿ. ಗೈಸ್ ನೋಡಿ, ಮುಗೀತು ಈ ಮನೆನವೇ, ಆ ಮನೆನೂ ಮುಗೀತು, ಈ ಮನೆನೂ ಮುಗೀತು. ನೋಡಿದ್ರಲ್ಲ ಎರಡನೇ ದಿನದ್ದು ಕೆಲಸನ ಪೂರ್ತಿ. ಇಷ್ಟಿರುತ್ತೆ ಎರಡನೇ ದಿನದ ಕೆಲಸ. ಪೇಪರೆಲ್ಲ ಎತ್ತಾಕಿ ಫಸ್ಟ್ನೇ ದಿನ ಯಾಕೆ ಪೇಪರ್ ಹಾಕ್ತೀವಿ ಅಂದರೆ, ಕಾಲು ಅವಕ್ಕೆ ಮೃದುವಾಗಿರ್ತವೆ ಕಾಲು, ಮತ್ತು ಮರಿ ಅವಾಗ ತಾನೇ ಇದಾಗಿರ್ತಾವಲ್ಲ, ಒಡೆದು ಬಂದಿರ್ತವೆ ನೋಡಿ, ಅದಕ್ಕೋಸ್ಕರ ನಾವು ಇದು ಮಾಡೋದಷ್ಟೇ. ಪೇಪರ್ ಹಾಸಿ ಪೇಪರ್ ಮೇಲೆ ಸ್ವಲ್ಪ ಪೀಡ್ ಹಾಕ್ತೀವಿ. ಹಂಗೆ ಬಂದೇಟ್ಗೆ ಪೀಡ್ ಯಾವಾಗ ಮೇಯ್ತವೋ ಪೇಪರ್ ಮೇಲೆ ಆವಾಗ ಕಲ್ತ್ಕೋತವೆ ಕ್ಲೀನಾಗಿ. ಅದಕ್ಕೋಸ್ಕರ ಹಿಂಗೆ ಪಕ್ಕ ಪಕ್ಕ ನೀರು ನಾವು ಮತ್ತು ಪೀಡ್ ನಾವು ಮಡಗೋದು. ಈಗ ಪಟ್ಟಂತ ಅಲ್ಲೇ ನೀರು ಸಿಗಬೇಕು, ಅಲ್ಲೇ ಪೀಡು ಸಿಗಬೇಕು ತಿನ್ನೋಕ್ಕೆ. Guys, welcome back to my YouTube channel. ಇವತ್ತೇನಪ್ಪ ಅಂದರೆ ಇದೆಲ್ಲ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಡೇ ಟೂದು. ಅಂದರೆ ಎಲ್ಲ ಹದಿನಿಂದು ಹಾಕಲ್ಲ ನಾನು, ಲಾಗ ಮೇನ್ ಮೇನ್ ಪಾರ್ಟ್ ಬೇಕಾಗಿರೋದು ಮಾತ್ರ ಹಾಕ್ತೀನಿ, ಅದನ್ನೂ ಹಾಕ್ತೀನಿ. ಜೊತೆಯಲ್ಲಿ ಈಗ ರಾಗಿ ಒಣಗಾಕ್ಬೇಕೇ ಎತ್ತಿದ್ರು, ರಾಗಿ ಒಣಗಾಕಬೇಕು. ಇದೇ ನಮ್ಮದು. ಅಂದರೆ ಪೂರ್ತಿ ಒಂದು ಎಕರೆಗೆ ಹಾಕಿದ್ದು, ಒಂದು ಎಕರೆನೂ ಪೂರ್ತಿ ಬಂದಿಲ್ಲ ರಾಗಿ. ಸ್ವಲ್ಪ ಮಳೆ ಪ್ರಾಬ್ಲಮ್ ಆಗಿ ಸ್ವಲ್ಪ ಎಲ್ಲ ಒಣಗೋಯ್ತು. ಪರವಾಗಿಲ್ಲ, ಇನ್ನೊಂದು ಸತಿ ಎತ್ತಬೇಕು. ಪ್ಲಸ್ ನೋಡ್ಬೋದು ಒಣಗಾಕಾಯ್ತು. ಇಲ್ಲೂ ಐತೆ, ಇನ್ನು ಅಲ್ಲೂ ಸ್ವಲ್ಪ ಕಾಚಕ್ಕಿನೂ ಐತೆ, ಎಲ್ಲ ಎತ್ತಬೇಕು. ಅಂದರೆ ಇದು ಯಾಕೆ ಒಣಗಾಕಿಲ್ಲ ಅಂದರೆ ಇದು ಪೂರ್ತಿ ಇದು ಮಾಡಬೇಕು, ಅಂದರೆ ಮುಚ್ಚಬೇಕು ಪೂರ್ತಿ. ಆಮೇಲೆ ನಾಳೆ ಇನ್ನೊಂದು ದಿನ ಬಿಟ್ಕೊಂಡು ತಿರ್ಗಾ ಇದು ಮಾಡೋದು, ಒಣಗಾಕೋದು. ನೋಡ್ಬೋದು ಕಾಚಕ್ಕಿ ಇನ್ನೂ ಬೇಜಾನೈತೆ. ಒಂದು 2-3 ಚೀಲ ಆಗ್ತದಿದೆ. 2-3 ಚೀಲ ಜಾಸ್ತಿನೇ ಆಗುತ್ತೆ. ಆ ಕಡೆ ಎಲ್ಲ ಜೋರಾಗೈತೆ ಕಾಚಕ್ಕಿ ನೋಡಿ, ಅಲ್ಲಿ ಜಾಸ್ತಿನೇ ಐತೆ ಕಾಚಕ್ಕಿ. ಅದು ನಮ್ಮದೆಲ್ಲ ಫಾರಮ್ಮು, ನಮ್ಮೂರವ್ರದ್ದೇ, ಆದರೆ ನಮ್ಮದೆಲ್ಲ ಫಾರಮ್ಮು. ನಮ್ದು ಇಲ್ಲ ಐತೆ ನೋಡಿ ಫಾರಮ್ಮು. ಫಾರಮ್ ಮೇಲ್ಗಡೆನೇ ಇದಾಕಿರೋದು ರಾಗಿನ. ಗೈಸ್ ನೋಡ್ಬೋದು ಈ ಥರ ಎಲ್ಲ ಕ್ಲೀನ್ ಮಾಡ್ಕೋತೀವಿ ಬಿಚ್ಬಿಟ್ಟು. ಇದು ತೋರಿಸ್ತೀನಿ ರೀ ಹಾಕಿ ಒಂದ. ಗೈಸ್ ನೋಡ್ಬೋದು, ಇದು ಫಸ್ಟ್ನೇ ಲಾಕು. ಈ ಫಸ್ಟ್ನೇ ಲಾಕ್ ಹಾಕೋದು ಫಸ್ಟು ನಾವು ಯಾವಾಗಲೂ. ಆ ಫಸ್ಟ್ನೇ ಲಾಕ್ ಹಾಕಿದ್ರೆ ಜಾಸ್ತಿ ಪೀಡ್ ಬರುತ್ತೆ, ಬೇರೆಯವಕ್ಕೆಲ್ಲ ಹಾಕಿದ್ರೆ ಒಳಕಾದಂಗೆ ಕುತ್ಕೊಬಿಡುತ್ತೆ, ಪೀಡ್ ಬರಲ್ಲ. ಆಮೇಲೆ ಇದ್ರ ಮೇಲೆ ಇದು ಹಾಕೋದು. ಆಮೇಲೆ ಈ ಥರ ಇಷ್ಟೇ ಇಷ್ಟು ಹಾಕ್ರೆ ಇದ್ರ ಮೇಲೆ ಒಳಗಡೆ ಪೀಡ್ ಹಾಕೋದು. ದೊಡ್ಡ ಆದಮೇಲೆ ಇದು ಮಡಗ್ತೀವಿ. ಫಸ್ಟ್ ಮಡಗೋದು ಅದೆಲ್ಲ ಡರ್ಮಾ ಪೀಡ್ ಅದು ಮರಿಗೋಸ್ಕರ ಅಷ್ಟೇ. ಅಮ್ಮಮ್ಮರು ಒಂದು 10 ದಿವ್ಸ ಗಂಟ ಮಡಗ್ತೀವಿ ಅಷ್ಟೇ ಇದನ್ನ. ಅದಾದಮೇಲೆ ಈ ಥರ ಇದು ಮಡಗೋದು. ಮಾಡ್ಕೊಂಡಿರ್ತೀವಿ ಪೂರ್ತಿ. ನೋಡ್ಬೋದು ಎಲ್ಲ ಐತೆ ಐತೆ. ತಿರ್ಗಾ ಪಿಟ್ ಮಾಡ್ಕೊಂಡು ತಿರ್ಗಾ ಪ್ರತಿ ಬ್ಯಾಚು ವಾಶ್ ಮಾಡ್ಕೋತೀವಿ ಬಿಚ್ಬಿಟ್ಟು ಬಿಚ್ಬಿಟ್ಟು. ಈಗೆಲ್ಲ ಹಾಕಬೇಕು. ನೋಡ್ಬೋದು ಎಲ್ಲ ಹಾಕಾಯ್ತು. ಅದು ಅಲ್ಲಿ ಮಡಿಕೊಂಡು ಹಾಕೋತೀವಿ, ಅಂದರೆ ಎತ್ಕೋಕೆ ತೊಂದರೆ ಆಯ್ತದೆ. ಅಲ್ಲಿ ಮಡಿಕೊಂಡು ಜೋಡಿಸ್ಕೊಂಡು ಆಮೇಲೆ ಹಾಕೋತೀವಿ. ನೋಡ್ಬೋದು ಈ ಥರ ಮಾಡಿದ್ದೀವಿ. ಇವತ್ತು ಬೆಳಗ್ಗೆ ಎತ್ತು 4 ದಿನ ಆಗೈತೆ ಮರಿಗೆ.
ಈ ಥರ ಓಪನ್ ಮಾಡ್ಕೊಂಡು ಇಲ್ಲಿಗಂಟು ಇದ್ದಿದ್ದು ಇನ್ಯಾರ ಗಂಟ ಈಗ ಇಷ್ಟು ಓಪನ್ ಮಾಡ್ಕೊಂಡು ಹಿಂಗೆ ಮಾಡ್ಕೊಂಡಿದ್ದೀವಿ ಈ ಥರ ಪೇಡ್ ನಾವು. ನೆಕ್ಸ್ಟ್ ಇವು ನೀರು ನಾವು ಐತೆ ನೋಡಿ, ಆ ಥರ ರೆಡ್ ಕಲರ್ದು, ಅದೆಲ್ಲ ಪೂರ್ತಿ ಎತ್ತಬೇಕು. ಎತ್ಬಿಟ್ಟು ನಾಳೆ ಈ ಥರ ಮಡಗ್ತೀವಿ. ಆ ವಿಡಿಯೋನೂ ಹಾಕ್ತೀನಿ. ಅಂದರೆ ಕಂಟಿನ್ಯೂಸ್ ಆಗಿ ಬಿಡಲ್ಲ ವೀಡಿಯೋಗಳ್ನ, ಸುಮ್ಮನೆ ನಿಮಗೂ ಅದೇ ವೀಡಿಯೋಗಳನ್ನ ನೋಡ್ತಾ ಇರ್ಸ, ಅದೇ ಪೀಡ್ ಹಾಕೋದು, ಅದೇ ನೀರನ್ನ ಮಡಗೋದು ಬೇಜಾರಾಗ್ಬಿಡ್ತದೆ. ಮೇನ್ ಮೇನ್ ಪಾಯಿಂಟ್ ಇರೋ ಮಾತ್ರ ತೋರಿಸ್ತೀನಿ ನಾನು ಪೂರ್ತಿ ವೀಡಿಯೋಗಳಲ್ಲಿ. ಇನ್ನೇನಿಲ್ಲ, ಈಗ ರ್ಯಾಕಿಂಗ್ ಮಾಡಬೇಕು, ಅದೊಂದು ಸ್ವಲ್ಪ ತೋರಿಸ್ತೀನಿ.
ನೋಡ್ಬೋದು, ರ್ಯಾಕಿಂಗ್ ಮಾಡ್ತಾಯಿದ್ದೀನಿ. ಅಂದರೆ ಡೈಲಿ ಮಾಡಿಸ್ತಾರೆ ರ್ಯಾಕಿಂಗ್ ಈ ಥರ. ಅಂದರೆ ಬೆಳಗ್ಗೆ ಸಂಜೆನೂ ಮಾಡಿಸ್ತಾರೆ, ಟೈಟ್ ಆದರೆ ಜಾಸ್ತಿ.
ನೋಡ್ಬೋದು. ಇಲ್ಲಾಗಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.